ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಹೋಳಿಗೆ ಮತ್ತು ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಹೋಳಿಗೆನ ಒಂದೇ ಹೂರಣ ಮಾಡ್ಕೊಂಡಿರ್ತೀವಲ್ವ, ಅದೇ ಹೂರಣದಲ್ಲಿ ಮೂರು ಥರ ಮೂರು ವಿಧಾನದಲ್ಲಿ ಯಾವ ಥರ ಹೋಳಿಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ದರೆ ಸ್ಟೆಪ್ ಬೈ ಸ್ಟೆಪ್ ಮಾಡೋದು ಹೆಂಗೆ ಅಂತ ನೋಡೋಣ. ನೋಡಿ, ಫಸ್ಟು ನಾನು ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ, ಅದೇ ಕ್ವಾಂಟಿಟಿಯಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗ ಯಾವ ಥರ ಮಾಡೋದು ನೋಡೋಣ. ಫಸ್ಟು ಬೇಳೆನ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ಬೇ ಬೇಳೆ ಬೇಯಕ್ಕೆ ಇಡಬೇಕಲ್ವ, ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇಡೋಣ. ನೋಡಿ, ಈಗ ನೀರು ಕಾಯೋಷ್ಟೊತ್ತಿಗೆ ನಾವು ಹಿಟ್ಟು ಕಲಿಸ್ಕೊಂಬರೋಣ. ಹಿಟ್ಟು ಜಲ್ದಿ ಇಟ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಹಿಟ್ಟನ್ನ. ಹಿಟ್ಟು ನೋಡಿ, ನಾವು ಸಾಫ್ಟಾಗಿ ಕಲಿಸ್ದ ಮೆತ್ತಗೆ ಕಲಿಸ್ದಂಗೆಲ್ಲ ಹಿಟ್ಟು ಹೋಳಿಗೆ ಸಾಫ್ಟಾಗಿ ಬರುತ್ತೆ. ನೋಡಿ, ನೀರು ಒಂದೇ ಸರಿಗೆ ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಸಿ. ತುಂಬ ಗಟ್ಟಿಯಾದರೆ ಹೋಳಿಗೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು. ಈ ಥರ ಕಲಸಿ ಆದಮೇಲೆ ಮತ್ತೆ ಮೇಲೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗೆಲ್ಲ ಮೇಲೆಲ್ಲ ಎಣ್ಣೆ ಹಚ್ಬಿಟ್ಟು ನೀಟಾಗಿ ಅದನ್ನು ಒಂದು ಟೂ ಅವರ್ಸ್ ನೆನೆಗೆ ಇಟ್ಬಿಡೋಣ. ನಾವು ಅಷ್ಟೊತ್ತಿಗೆಲ್ಲ ನೋಡಿ ಬೇಳೆ ಎಲ್ಲ ಬೇಯಿಸ್ಕೊಳ್ಳೋದು, ಸಾಂಬಾರು ಮಾಡ್ಕೊಳ್ಳೋಣ. ನೀರು ನೋಡಿ ಚೆನ್ನಾಗಿ ಕಾದಿದೆ. ಇವಾಗ ಈ ಬೇಳೆನ ವಾಶ್ ಮಾಡಿಕೊಂಡು ಇವಾಗ ಬೇಳೆ ಹಾಕಿ ಹಾಕ್ಬಿಡೋಣ ನೀರಲ್ಲಿ. ಬೇಳೆ ಬೇಯ್ತಾ ಇರುತ್ತಲ್ವ, ಬೇಯೋಷ್ಟೊತ್ತಿಗೆ ಸಾಂಬಾರಿಗೆ ನೋಡ್ಕೊಂಬಂದ್ಬಿಡೋಣ. ಎರಡು ಟೇಬಲ್ ಸ್ಪೂನ್ ನಾನು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ, ಜೀರಿಗೆ, ಮರಾಠ ಮೊಗ್ಗು, ಆಮೇಲೆ ಉದ್ದ ಬಾಳೆಕಾಯಿ ಮೊಗ್ಗು, ಸಾಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಗಸಗಸೆ ಮತ್ತು ಕೊಬ್ಬರಿ ತೊಗೊಂಡಿದ್ದೀನಿ. ಇದೆಲ್ಲ ಮಸಾಲ ಐಟಮ್ಸು. ಆಮೇಲೆ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇದನ್ನೆಲ್ಲ ಹುರ್ಕೋಬೇಕು. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಇದು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರಶಿನ, ಹುಣಸೆ ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು ನಮಗೆ ಸಾಂಬಾರಿಗೆ ಬೇಕಾಗಿರೋ ಸಾಮಗ್ರಿಗಳು. ಇವಾಗ ಯಾವ ಥರ ಮಾಡೋದು ನೋಡೋಣ. ಫಸ್ಟು ಒಂದು ಪ್ಯಾನ್ ಬಿಸಿಗಿಟ್ಟು ನೋಡಿ, ಈ ಮಸಾಲೆ ಐಟಮ್ಸ್ ಏನಿದೆ ಅಲ್ವಾ ಎಲ್ಲದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನಾವು ಎಷ್ಟು ಲೋ ಫ್ಲೇಮಲ್ಲಿ ಇಟ್ಕೊತೀವೋ ಅಷ್ಟು ಚೆನ್ನಾಗಿ ಬ ಘಮ ಬರುತ್ತೆ ಅದು. ತು ಇಲ್ಲಾಂದರೆ ತುಂಬ ಸೀದೋಗ್ಬಿಡುತ್ತೆ ಎಲ್ಲ. ಅದು ಮಿಕ್ಸ್ ಮಾಡಿ ಹುರ್ಕೊ ಬಿಸಿ ಮಾಡ್ಕೋತೀವಲ್ವ, ಅದನ್ನೆಲ್ಲ ಮಸಾಲ ಹುರ್ಕೊಂಡಾದ್ಮೇಲೆ ನಾನು ಅದೇ ಪ್ಯಾನ್ಗೆ ಗಸಗಸೆ ಕೊಬ್ಬರಿನೂ ಫ್ರೈ ಮಾಡ್ಕೊಂಡಿದ್ದೀನಿ, ಅದನ್ನು ಡ್ರೈ ರೋಸ್ಟೇ. ನೋಡಿ, ಅಷ್ಟೆಲ್ಲ ಆದಮೇಲೆ ಮೆಣಸಿನ್ಕಾಯಿನೂ ರೋಸ್ಟ್ ಮಾಡಿಕೊಂಡೆ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು ಮೆಣಸಿನ್ಕಾಯಿನೂ. ಆಮೇಲೆ ಈರುಳ್ಳಿ, ಈರುಳ್ಳಿನೂ ಅಷ್ಟೇ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ನಾನು ಕರಿಬೇವು ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕೆಂಪಾಯ್ತಲ್ವ, ಆವಾಗ ನಾನು ಲಾಸ್ಟಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸಾಕು, ಇವಾಗ ಇಷ್ಟೆಲ್ಲ ಬಿಸಿ ಆದರೆ ಸಾಕು. ಇವಾಗ ಆಫ್ ಮಾಡಿಬಿಡೋಣ, ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ ಸಾರಿಂದು. ನೋಡಿ, ಎಲ್ಲದನ್ನು ಇದನ್ನು ನೈಸ್ ಪೇಸ್ಟ್ ಥರ ಮಾಡ್ಕೋಬೇಕು. ಫುಲ್ ನೈಸಾಗಿ ಪೇಸ್ಟ್ ಆಗಲಿ ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇಳೆನೂ ಬೆಂದಿದೆ ಅಂತ ನೋಡಿ ಚೆಕ್ ಮಾಡೋಣ.
ಇನ್ನೊಂದು ಸ್ವಲ್ಪ ಬೇಯಬೇಕು ಬೇಳೆ. ಅಷ್ಟೊತ್ತಿಗೆ ನಾನು ಬೆಲ್ಲ ಕರಗ್ಸೋಕೆ ಇಟ್ಕೊಂಡಿದ್ದೀನಿ. ಬೆಲ್ಲನ ನೋಡಿ ಸ್ವಲ್ಪ ನೀರು ಹಾಕಿ ಕರಗಿಸ್ಬೇಕು ಬೆಲ್ಲನ. ಕರಗಿಸ್ಕೊಂಡಷ್ಟೊತ್ತಿಗೆ ನೋಡಿ ಇವಾಗ ಬೇಳೆನೂ ಬೇಯ್ತಾ ಇದೆ. ನೋಡಿ ಇವಾಗ ಬೇಳೆನೂ ಬೆಂದಿದೆ ಅಂತ ಚೆಕ್ ಮಾಡೋಣ. ನೋಡಿ ನೋಡಿ ಈ ಥರ ಆದರೆ ಬೇಳೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಯ್ತಲ್ವಾ. ಇವಾಗ ನೋಡಿ ಇದು ಓಲಿರುತ್ತಲ್ವ, ಈ ಥರ ಬುಟ್ಟಿಯಲ್ಲಿ ಅದನ್ನು ನೀರೆಲ್ಲ ಸೋರಿಸ್ಕೋಬೇಕು ಬೇಳೆನ. ಕೆಳ ಇವಾಗ ಅದೇ ಬೆ ಇದಕ್ಕೆ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಈ ಬೆಲ್ಲದ ನೀರನ್ನ ಸೋಸ್ಕೊಂಬಿಡೋಣ. ಸೋಸ್ಕೊಂಡು ಅದಕ್ಕೆ ನಾವು ಬೇಳೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕುದಿಸೋಣ ಇದನ್ನು, ಬೇಳೆದನ್ನು. ನೋಡಿ ನೀರೆಲ್ಲ ಸೋರಿತ್ತಲ್ವ, ಅದಕ್ಕೆ ನಾನು ಬೆಲ್ಲದ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಅದು ಕುದಿಯೋಷ್ಟೊತ್ತಿಗೆ ನಾವಿಲ್ಲಿ ಸಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನೂ. ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಲಿ. ಸ್ವಲ್ಪ ಇಂಗನ್ನು ಹಾಕೋಣ ಇದೇ ಟೈಮಲ್ಲಿ. ಇವಾಗಲೇ ಇಂಗು ಹಾಕಿ ಆಮೇಲೆ ಹುಳಿ ಏನು ನೆನೆಸಿಟ್ಕೊಂಡಿದ್ವಲ್ವ ಅದನ್ನು ಹುಳಿನ ನೀಟಾಗಿ ನೀರು ಹಾಕಿ ಹಿಂಡಿಟ್ಕೊಂಡಿದ್ದೀನಿ. ಆ ಹುಳಿನೂ ಹಾಕಿಬಿಟ್ಟು ಈ ಒಗ್ಗರಣೆಯಲ್ಲೇ ಹಾಕಬೇಕು. ಹುಳಿ ತುಂಬ ಟೇಸ್ಟ್ ಬರುತ್ತೆ ಒಗ್ಗರಣೆಯಲ್ಲೇ ಹುಳಿ ಮತ್ತು ಅದ್ರ ಜೊತೆಗೆ ಉಪ್ಪು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಈ ಕಟ್ಟಿನ ಸಾಂಬಾರಿಗೆ. ಚೆನ್ನಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹುಳಿ ಉಪ್ಪು ಬೆಲ್ಲ ಎಲ್ಲ ನೀಟಾಗಿ ಕು ಅದು ಕುದೀತಾ ಇದ್ದರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಏನು ನಾವು ಕಟ್ಟಿತ್ತಲ್ವ ಅದೇ ಕಟ್ಟಿಗೆ ಮಿಕ್ಸಿ ಮಾಡ್ಕೊಂಡಿದ್ವಿ ಅಲ್ವ ಮಸಾಲ, ಆ ಮಸಾಲ ಎಲ್ಲದನ್ನು ಸಾರಿನ ಖಾರ ಎಲ್ಲ ಇರುತ್ತಲ್ವ ಅದನ್ನೆಲ್ಲ ನೀಟಾಗಿ ಆ ಕಟ್ಟೊಳಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಈ ಪಾತ್ರೆಗೆ ಹಾಕ್ಬಿಡೋಣ ಇದನ್ನು. ನೋಡಿ ಇವಾಗ ನಮಗೆ ಇನ್ನೊಂದು ಸ್ವಲ್ಪ ನೀರು ಬೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಈ ಪಾತ್ರೆಯಲ್ಲಿ ಹಾಕಿದರೆ ನೋಡಿ ಸಾಂಬಾರು ರೆಡಿ ಆಗ್ತಾಯಿದೆ. ಇವಾಗ ಚೆನ್ನಾಗೆಲ್ಲ ಸಾಂಬಾರು ಕುದೀಲಿ. ಇದು ನಮಗೆ ಎಷ್ಟು ಚೆನ್ನಾಗಿ ಕುದೀತೋ ಅಷ್ಟು ಚೆನ್ನಾಗಿ ಆಗುತ್ತೆ ಸಾಂಬಾರು. ಬೇಳೆನೂ ನೋಡಿ ಇವಾಗ ಚೆನ್ನಾಗೆಲ್ಲ ಬೆ ಕುದ್ದಿದೆ ಅಲ್ವ ಬೇಳೆನೂ. ಅದಕ್ಕೆ ನಾನು ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಅರ್ಧ ಸ್ಪೂನ್ ಆದರೆ ಸಾಕು ಏಲಕ್ಕಿ ಪೌಡ್ರು ಮತ್ತು ಶುಂಠಿ ಪೌಡ್ರು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡೋಣ. ನೋಡಿ ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಬೇಳೆದು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಸಾಂಬಾರು ಈ ಥರ ಕುದೀತಾ ಇದ್ದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಮಧ್ಯಕ್ಕೆ ಈ ಥರ ಕುದಿಬೇಕು. ಉಪ್ಪು ಹುಳಿ ಬೆಲ್ಲ ಎಲ್ಲ ಚೆನ್ನಾಗಿ ಕರೆಕ್ಟಾಗಿದೆ. ನೋಡಿ ಸಾರು ಕುದಿಯೋಷ್ಟೊತ್ತಿಗೆ ನಾನು ಮಿಕ್ಸಿನೂ ಮಾಡ್ಕೊಂಬಂದೆ ಹೂರ್ಣನೂ. ಇವಾಗ ಹೋಳಿಗೆ ಯಾವ ಥರ ಮಾಡೋದು ಅಂತ ನೋಡೋಣ. ಮಿಕ್ಸಿ ಮಾಡಿಕೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಉಂಡೆ ಮಾಡಿ ಇಟ್ಕೊಂಡು ನೋಡಿ ಹಿಟ್ಟು ಸ್ವಲ್ಪ ತಗೊಂಡು ಕೈಯಲ್ಲೇ ಹಿಂಗೆ ಅಂಟ್ಕೊಂಡು ಹೂರ್ಣ ಎಲ್ಲ ಒಳಗಡೆ ಫಿಲ್ ಮಾಡಿ ಮಾಡೋದು. ಇದು ನಾನು ಫಸ್ಟ್ ಒಂದು ವಿಧಾನದಲ್ಲಿ ತೋರಿಸ್ತಾ ಇರೋದು. ಮಣೆಗೆ ಬಟ್ಟೆ ಕಟ್ಕೊಂಡಿದ್ದೀನಿ. ಬಟ್ಟೆ ಒಂದು ಕೆಳಗಡೆ ಒಂದು ನ್ಯೂಸ್ ಪೇಪರ್ ಇಟ್ಕೊಂಡು ಬಟ್ಟೆ ಕಟ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ ಕಟ್ಕೊಳ್ಳಿ. ಕಟ್ಬಿಟ್ಟು ಸೇಮ್ ಮಾಮೂಲಿ ನಾವು ಹೋಳಿಗೆ ಉದ್ದುತ್ತೀವಲ್ವ ಅದೇ ಥರ ಹಿಟ್ಟು ಹಚ್ಬಿಟ್ಟು ಉದ್ದೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ ಇದು ಇದು ಹೋಳಿಗೆ.
ನೋಡಿ, ಇವಾಗ ಏನದು ಕೆಳಗಡೆ ನಾವು ಹಿಟ್ಟು ಹಚ್ಚಿ ಉದ್ದಿರ್ತೀವಲ್ವ, ಅದು ಕೆಳಗೆ ಹೋಗಬೇಕು, ಆಯಿಲ್ ಹಾಕೋದು ಮೇಲೆ. ನೋಡಿ, ಮತ್ತೆ ಅದೇ ಥರ ಸ್ವಲ್ಪ ಹಿಟ್ಟು ತೊಗೊಳ್ಳೋದು, ಒಳಗೆ ಹೂರಣ ತುಂಬಿಟ್ಟು ನಾವು ಹಿಟ್ಟು ಹಚ್ಚಿ ಹಚ್ಚಿ ಉದ್ದೋದು. ನೋಡಿ, ಎಡ್ಜಸ್ ಈ ಥರ ಎಳೆದ್ರೆ ಸಾಕು, ಉದ್ದಕ್ಕಂತೂ ತುಂಬ ಚೆನ್ನಾಗಿ ಬರುತ್ತೆ ಗೊತ್ತಾ. ಹೂರಣ ಮತ್ತು ಕಣಕ ಎರಡೂ ಕರೆಕ್ಟಾಗಿತ್ತು ಅಂದರೆ ಹೋಳಿಗೆ ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳ ಮಾಡ್ಕೋಬೋದು ನಾವು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತೆಳ್ಳ ಬಂದಿದೆ ನೋಡಿ, ಸೇಮ್ ಚಪಾತಿ ಥರನೇ ಬಂದಿದೆ. ಆಮೇಲೆ ಇವಾಗ ಇನ್ನೊಂದು ವಿಧಾನ ನೋಡಿ, ಇದು ಕಾಟನ್ದು ಕವರ್ ಇರುತ್ತಲ್ವ, ಪ್ಲೇನ್ ಕವರ್ಸು, ಆ ಕವರಲ್ಲೂ ನಾವು ನ್ಯೂಸ್ ಪೇಪರ್ ಇಟ್ಬಿಟ್ಟು ಸೇಮ್ ಪ್ರೊಸೀಜರ್ ಆಗಲೇ ಮಾಡಿದ್ವಲ್ಲ ಅದೇ ಪ್ರೊಸೀಜರಲ್ಲಿ ಮಾಡೋದು. ಹಿಟ್ಟು ತೊಗೊಂಡು ಹೂರಣ ತುಂಬಿಟ್ಟು ಕೈ ನೋಡಿ ಹಿಟ್ಟು ಬಿಟ್ಟು ಹಿಟ್ಟು ಸ್ವಲ್ಪ ಕೆಳಗೆ ಹಾಕ್ಕೊಳ್ಳೋಣ ಆ ಕವರ್ಗೆ, ಕೆಳಗೆ ಹಾಕ್ಕೊಂಡು ಮಾ ಅದೇ ಥರ ಉದ್ದೋದು ಅದನ್ನು. ನೋಡಿ ಪೂರಿ ಥರ ಉಬ್ಬಿದೆ ನೋಡಿ ಹೋಳಿಗೆ, ಸಖತ್ತಾಗಿ ಬಂದಿದೆ. ಆಮೇಲೆ ಎಷ್ಟು ಸ್ಮೂತ್ ಇರುತ್ತೆ ಗೊತ್ತಾ, ಈ ಹಿಟ್ಟು ಹಚ್ಚಿ ಉದ್ದುತ್ತೀವಲ್ವ, ಸಖತ್ ಸ್ಮೂತಾಗಿರುತ್ತೆ ಹೋಳಿಗೆ. ನೋಡಿ ಹೋಳಿಗೆ ಅಂತೂ ಎಷ್ಟು ತೆಳ್ಳಗೆ ಸಾಫ್ಟಾಗಿ, ಆಮೇಲೆ ಎಷ್ಟು ದೊಡ್ಡದು ಬೇಕಾದರೂ ಉದ್ಬೋದು ನಾವು. ಸೇಮ್ ಅದೇ ಥರ ಒಂದಾದಮೇಲೆ ಒಂದು ಹೋಳಿಗೆ ನಾವೇ ಆರಾಮಾಗಿ ಮಾಡ್ಕೋಬೋದು, ಈಸಿಯಾಗೂ ಮಾಡ್ಕೋಬೋದು. ನೋಡಿ ಹಿಟ್ಟು ಹಚ್ಚೋದು ಉದ್ದೋದು ಅಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಮೇಲೆ ಎಲ್ಲ ಎರಡು ಕಡೆಯೂ ಎಣ್ಣೆ ಹಾಕ್ಬಿಟ್ಟೆ ನಾವು ಬೇಯಿಸಬೇಕು. ಬೇಯಿಸುವಾಗ ನೋಡಿ ಫುಲ್ಲು ಪೂರಿ ಥರ ಉಬ್ಬಿದೆ ಇದು ಹೋಳಿಗೆ, ತುಂಬ ಚೆನ್ನಾಗಿ ಬರುತ್ತೆ, ಸಖತ್ತಾಗೂ ಇರುತ್ತೆ. ಆಮೇಲೆ ಸಖತ್ ಸಾಫ್ಟಾಗಿರುತ್ತೆ ನೋಡಿ. ಆಮೇಲೆ ಈ ಥರ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಎಲ್ಲ ತಣ್ಣಗಾದಮೇಲೆ ಹೋಳ್ಗೆನ ನಾವು ಫೋಲ್ಡ್ ಮಾಡಿಡಬೇಕು. ನೋಡಿ ನೋಡಿ ಉದ್ದುತ್ತಾ ಇದ್ದರೆ ಇನ್ನೂ ಉದ್ದುತ್ತಾನೇ ಇರಬೇಕು ಅನಿಸುತ್ತೆ. ಎಷ್ಟು ತೆಳ್ಳ ಬರುತ್ತೆ, ಈಕ್ವಲಾಗಿ ಉದ್ಕೋಬೇಕು ಎಲ್ಲ ಕಡೆಯೂ. ನೋಡಿ ಎಡ್ಜಸ್ಸಿಗೆ ಕಣಕ ಬರೋದು ಆ ಥರ ಏನೂ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ ಹೋಳಿಗೆ. ಎಷ್ಟು ಈಸಿಯಾಗಿ ಆರಾಮು, ಯಾರಾದರೂ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದವರು ಈ ಥರ ಮಾಡ್ಕೋಬೋದು. ಇವಾಗ ನೋಡಿ ನಾನು ಎಣ್ಣೆ ಹೋಳಿಗೆ ಮಾಡ್ತಾಯಿದ್ದೀನಿ. ಎಣ್ಣೆ ಹೋಳಿಗೆಗೆ ಈ ಥರ ಒಬ್ಬಟ್ಟು ಶೀಟ್ ತೊಗೊಂಡಿದ್ದೀನಿ. ಒಬ್ಬಟ್ಟು ಶೀಟಿಗೆ ಒಬ್ಬಟ್ಟು ಶೀಟ್ ತೊಗೊಂಡು ಇದಕ್ಕೆ ನಾವು ಆವಾಗಲೇ ಏನು ಕೈಗೆ ಹಿಟ್ಟು ಹಚ್ಕೊಂಡು ಮಾಡ್ತಾಯಿದ್ವಲ್ವ, ಇದಕ್ಕೆ ನಾವು ಎಣ್ಣೆ ಹಚ್ಕೊಂಡು ಮಾಡಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಸೇಮ್ ಅದೇ ಥರ ನಾನು ಕೈ ನೀವು ಅದ್ರ ಮೇಲಾದ್ರೂ ಮಾಡ್ಕೋಬೋದು, ಆ ಪೇಪರ್ ಮೇಲೆ. ಇದು ಹಿಟ್ಟಿನ ಹೋಳಿಗೆ ನೋಡಿ ಆಯ್ತಲ್ವಾ. ನೋಡಿ ಇದನ್ನು ಹಿಟ್ಟಿನ ಹೋಳಿಗೆನ ಸಕ್ಕರಣೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಈ ಒಬ್ಬಟ್ಟು ಶೀಟ್ ತೊಗೊಂಡಿದ್ದೀನಲ್ವ, ಆವಾಗಲೇ ನಾವು ಹಿಟ್ಟು ಹಚ್ಕೊಂಡು ಮಾಡಿದ್ವಿ. ಈ ಎಣ್ಣೆ ಹೋಳಿಗೆಗೆ ಕೈಗೆ ನಾವು ಎಣ್ಣೆ ಹಚ್ಕೊಂಡು ಸೇಮ್ ಅದೇ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಕೈಯಲ್ಲೇ ಅಗಲ ಮಾಡಿಕೊಂಡು ಅದರೊಳಗೆ ಹೂರಣ ಫಿಲ್ ಮಾಡೋದು. ಫಿಲ್ ಮಾಡಿ ಒಂದು ಸ್ವಲ್ಪ ಕೈಯಲ್ಲಿ ತಟ್ಬಿಟ್ಟು ಆಮೇಲೆ ಲಟ್ಟಣಿಗೆಯಿಂದ ಚೆನ್ನಾಗಿ ಉದ್ದೋದು ಇದನ್ನು. ಅಲ್ಲಿ ಹಿಟ್ಟು ಹಚ್ಕೊಂಡಿದ್ವಿ, ಇಲ್ಲಿ ಎಣ್ಣೆ ಹಚ್ತಾ ಇದ್ದೀವಿ. ಸೇಮ್ ಪ್ರೊಸೀಜರ್ಸ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ.
ಹಿಟ್ಟು ಮತ್ತು ಹೂರಣ ಕರೆಕ್ಟಾಗಿ ಹದವಾಗಿತ್ತು ಅಂದರೆ ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಬೋದು ಹೋಳಿಗೆನ. ಆಮೇಲೆ ಹಿಟ್ಟು ಕರ ಕಲಸೋದ್ರಲ್ಲಿದೆ ತುಂಬ ಪರ್ಫೆಕ್ಟಾಗಿ ಏನಾದರೂ ಕಲಸಿದ್ರೆ, ಹಿಟ್ಟನ್ನು ಒಂದು ಹದವಾಗಿ ಕಲಸಿದ್ರೆ ನಾವು ಎಷ್ಟು ದೊಡ್ಡದಾದ್ರೂ ಮಾಡ್ಬೋದು ಹೋಳಿಗೆ. ಆಮೇಲೆ ಸಖತ್ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ, ಹಿಟ್ಟಕ್ಕೆ ನಾನು ಇದನ್ನು ನಾವು ಲ ಇದು ಪೇಪರ್ ಮೇಲೆ ಲಟ್ಟಣಿಗೆಯಲ್ಲೂ ಉದ್ಕೋಬೋದು. ಹಿಟ್ಟನ್ನು ಉದ್ಕೊಂಡು ಅದನ್ನು ಏನೋ ಉಂಡೆದು ಹೂರ್ಣದ ಉಂಡೆ ಇಟ್ಬಿಟ್ಟು ಫಿಲ್ ಮಾಡ್ಕೋಬೋದು. ನಾನು ಹಂಗೆ ಕೈಯಲ್ಲೇ ಮಾಡ್ಕೊತೀನಿ. ನಿಮ್ಗೆ ಯಾವ ಥರ ರೂಢಿ ಇದೆಯೋ ಆ ಥರ ಮಾಡಿ ನೀವು. ನನಗೆ ಇದೇ ಈಸಿ ಅನಿಸ್ತಾಯಿದೆ, ನಾನು ಇದೇ ಥರ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಹಿಗ್ತಾ ಇದೆ ನೋಡಿ, ಸಖತ್ತಾಗಿ ಬರುತ್ತಲ್ವ. ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಯಿತು. ಪೇಪರ್ ತುಂಬಾ ಉದ್ಬೋದು, ಬಟ್ ಹಂಚಿಡ್ಸಲ್ಲ ಅಷ್ಟೆ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ಏನೋ ಉದ್ದುತ್ತಾನೇ ಇರಬೇಕು ಅನಿಸುತ್ತೆ, ಉದ್ದುತ್ತಾ ಇದ್ದರೆ ಅಷ್ಟು ಚೆನ್ನಾಗಿದೆ ಹಿಟ್ಟು ಮತ್ತು ಹೂರಣ ನೈಸಾಗಿತ್ತು ಅಂದರೆ ಆರಾಮಾಗಿ ನಾವು ಹೋಳಿಗೆ ಸೂಪರಾಗಿ ಮಾಡ್ಕೋಬೋದು. ನೋಡಿ ಇವಾಗ ಎರಡು ಕಡೆ ಬೆಂದಿದೆ ಅಲ್ವಾ, ಈ ಥರ ಹಾಕಿಬಿಟ್ಟು ಒಂದು ಹೋಲಿರೋ ಬುಟ್ಟಿ ಒಳಗೆ ಹಾಕ್ಕೋಬೇಕು. ನೋಡಿ ಇವಾಗ ಆರಾಮಾಗಿ ನಾವು ಒಂದು ಹೋಳಿಗೆ ಆಗೋಷ್ಟೊತ್ತಿಗೆ ಒಂದೊಂದು ಮಾಡ್ಕೋಬೋದು. ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಎಣ್ಣೆ ಹೋಳಿಗೆನ ನಾವು ಹಿಟ್ಟು ತುಪ್ಪದ ಜೊತೆ ತಿನ್ ಈ ಬಿಸಿ ಬಿಸಿ ಹೋಳಿಗೆನ ತುಪ್ಪ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹೋಳಿಗೆನೂ ಅಷ್ಟೇ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಿಟ್ಟಿನ ಹೋಳಿಗೆ ನಾವು ಸೀಕರಣೆ ಜೊತೆ ತಿನ್ಬೋದು, ಬಟ್ ಎರಡನ್ನೂ ಎರಡಕ್ಕೂ ತಿನ್ಬೋದು, ಬಟ್ ಚೆನ್ನಾಗಿರುತ್ತೆ, ಎರಡನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮಗೂ ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.